ತಾಂಡ್ರಮರದಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ಬಿಜೆಪಿ ಬೆಂಬಲಿಗರ ಭರ್ಜರಿ ಗೆಲುವು. ಚಿಕ್ಕಬಳ್ಳಾಪುರ ತಾಲೂಕಿನ ತಾಂಡ್ರಮರದಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಬಿಜೆಪಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಬೆಂಬಲಿಗರು ಮೇಲುಗೈ ಸಾಧಿಸಿದ್ದಾರೆ. ಅಧ್ಯಕ್ಷರಾಗಿ ಟಿವಿ ಕೃಷ್ಣಪ್ಪ ಹಾಗೂ ಉಪಾಧ್ಯಕ್ಷರಾಗಿ ರತ್ನಮ್ಮ ಜಯಚಂದ್ರ ಆಯ್ಕೆಯಾಗಿದ್ದಾರೆ. ಗ್ರಾಮದ ರೈತರ ಉಪಕಸುಬಾದ ಹಾಲು ಉತ್ಪಾದನಾ ಚಟುವಟಿಕೆಗೆ ಪೋಷಣೆ ನೀಡುವ ಈ ಡೈರಿ ಸಂಸ್ಥೆ ಸ್ಥಳೀಯ ಮಟ್ಟದಲ್ಲಿ ಪ್ರಮುಖ ಪಾತ್ರ ವಹಿಸಿಕೊಂಡಿದೆ. ಉತ್ತಮ ಆಡಳಿತ ಮತ್ತು ದೃಢ ನಾಯಕತ್ವದಿಂದ ರೈತರಿಗೆ ಶಕ್ತಿ ಹಾಗೂ ಸಹಾಯ ಸಿಗಲಿದೆ ಅಂತ ಗ್ರಾಮದವರು ತಿಳಿಸಿದ್ದಾರೆ. ಈ ಸಂಸ್ಥೆಯ ನೂತನ ನಿರ್ದೇಶಕರಾಗಿ T G Devaraj, M N Gayathri, T C Muniraj, Venkateshappa, T K Manjunath, S Venkateshappa, Munitayamma, Bhagyamma ಆಯ್ಕೆಯಾಗಿದ್ದಾರೆ.
ಆ, ಸರ್, ನಾವು ತಾಂಡ್ರಮರದಲ್ಲಿ ಡೈರಿ ಅಂತ ಡೈರಿಯಲ್ಲಿ ನಾವು ಮೂರು ಸಾರಿ ಚುನಾವಣೆ ಮಾಡಿದ್ದೀವಿ. ಮೂರು ಸಾರಿ ಚುನಾವಣೆ ಮಾಡಿದ್ರು ನಾವೇ ಗೆದ್ದಿದ್ದೀವಿ, ನಾವೇ ಡೈರಿ ಕಟ್ಟಿದ್ದೀವಿ. ಡೈರಿ ಓಪನ್ ಕೂಡ ನಮ್ಮ ನಾಯಕರಾದಂಥ ಡಾಕ್ಟರ್ ಸಿ ಕೆ ಸುಧಾಕರ್ ಅವ್ರು ಬಂದಿದ್ರು, ಓಪನ್ ಕೂಡ ಅವರೇ ಮಾಡಿದ್ರು. ನಾವು ಅವ್ರ ನಾಯಕತ್ವದಲ್ಲೇ ನಾವು ಎಲೆಕ್ಷನ್ ಮಾಡಿದ್ದೀವಿ, ಮೂರು ಸಾರಿ ಗೆದ್ದಿದ್ದೀವಿ. ಈಗ ಅವು- ಅಧ್ಯಕ್ಷರು ಬಂದು ಕೃಷ್ಣಪ್ಪ ಅಂತ ಮಾ- ಮಾಡಿದ್ವಿ, ಆ, ಉಪಾಧ್ಯಕ್ಷರು ಬಂದು ರತ್ನಮ್ಮ ಅಂತ ಮಾಡಿದ್ದೀವಿ. ಆ, ಏಳು ಜನ ಡೈರೆಕ್ಟರ್ ಗೆದ್ದಿದ್ದೀವಿ ನಾವು. ಏಳು ಜನದ ಮುಖಾಂತರ ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡಿದ್ದೀವಿ.
ಮರದಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ನನ್ನನ್ನು ನೇಮಕ ಮಾಡಿದ್ದಾರೆ. ನಮ್ಮ ನಮಗೆ ಗೆಲ್ಲಿಸಿಕೊಟ್ಟಂತಹ ದೇವರಾಜು ಮತ್ತು ಮುನಿರೆಡ್ಡಿ ಮತ್ತು ಮುನಿರಾಜು, ಆಟೋ ಮುನಿರಾಜು ಮತ್ತು ಇನ್ನೂ ಇತರ ಮುಖಂಡರೆಲ್ಲ ಸೇರಿ ನಮಗೆ ಅಧ್ಯಕ್ಷ ಮಾಡಿ ಕೊಟ್ಟಿದ್ದಾರೆ. ಅವ್ರದ್ದು ಸಹಕಾರದಿಂದ ನಾವು ಗೆದ್ದಿದ್ದೀವಿ. ನಾವು ಸಹಕಾರ ಮಾಡಿ ಜನಗಳಿಗೆ ಇನ್ನೂ ಹಸುಗಳನ್ನು ಹೆಚ್ಚಾಗಿ ಕಟ್ಟಿಕೊಂಡು ಡೈರಿ ಅಭಿವೃದ್ಧಿ ಆಗಬೇಕು ಅಂತೇಳಿ ಕೇಳಿಕೊಂಡು ಅವರಲ್ಲಿ ಮನವಿ ಮಾಡಿಕೊಂಡು ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀವಿ.
ಚುನಾವಣೆಯಲ್ಲಿ ಬಿಜೆಪಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ನೇತೃತ್ವದ ಪಾಳ್ಯದ ಗೆಲುವಿಗಾಗಿ ಗ್ರಾಮದಲ್ಲಿನ ಪ್ರಮುಖ ಮುಖಂಡರಾದ T P Munireddy, T K Suresh Babu, auto Muniraj, T V Mahesh, T S Devaraj, T M Naveen, Naresh Babu, T N Channakeshavappa ಮುಂತಾದವರು ಶ್ರಮಿಸಿದ್ದಾರೆ. ಈ ಜಯದ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿ ಹರ್ಷದ ವಾತಾವರಣ ನಿರ್ಮಾಣವಾಗಿದೆ ಅಂತ ಹರ್ಷ ವ್ಯಕ್ತಪಡಿಸಿದರು.
ನನ್ನ ಹೆಸರು ಟಿ ಎಸ್ ದೇವರಾಜ್ ಅಂತ. ಈ ತಾಂಡ್ರಮರದಳ್ಳಿ ಗ್ರಾಮದ ನಾನು ಒಬ್ಬ ಮುಖಂಡನು ಅಂತ ಹೇಳೋದಕ್ಕಿಂತ ಒಬ್ಬ ಸದಸ್ಯನು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ತಾಂಡ್ರಮರದಳ್ಳಿ ಗ್ರಾಮದಲ್ಲಿ ಸುಮಾರು ಹಲವಾರು ವರ್ಷಗಳಿಂದನೇ ಡೈರಿ ಶುರು ಆಗಿತ್ತು. ಸಂಘಕ್ಕೆ ಒಂದು ಕಟ್ಟಡ ಆಗಲಿ ಡೈರಿ ಆಗಲಿ ಏನೂ ಇರಲಿಲ್ಲ. ಸುಮಾರು ವರ್ಷಗಳ ಕಾಲ ದೇವಸ್ಥಾನದಲ್ಲಿ ಹಾಲನ್ನು ಶೇಖರಣೆ ಮಾಡೋದು, ಡಿಸ್ಟ್ರಿಬ್ಯೂಟ್ ಮಾಡೋದು ಮಾಡ್ತಾಯಿದ್ರು. ಈ ಒಂದು ನಮ್ಮ ಒಂದು ಟೀಮು ಏನು ಬಂತು, ಅದು ಬಂದಮೇಲೆ ಸಂಘಕ್ಕೆ ಒಂದು ನಿವೇಶನ ಖರೀದಿ ಮಾಡಿ ಅದರಲ್ಲಿ ಸಂಘದ ಕಟ್ಟಡ ಕಟ್ಟಿ ಡಾಕ್ಟರ್ ಕೆ ಸುಧಾಕರ್ ಅವರ ಸರ್ ಕಡೆಯಿಂದ ಒಂದು ಉದ್ಘಾಟನೆ ಮಾಡಿಸಿ ಅದು ಸುಸೂತ್ರವಾಗಿ ನಡ್ಕೊಂಬಂದಿತ್ತು. ಎಲೆಕ್ಷನ್ನೇ ಬೇಡ ಅಂತ ಹೇಳ್ಬಿಟ್ಟು ಮೂರು ಸಾರಿಯಿಂದನೂ ನಾವು ಪ್ರಯತ್ನ ಪಟ್ಟರು ಕಾರಣಾಂತರಗಳಿಂದ ಚುನಾವಣೆಗೆ ಹೋಯಿತು.
ಅದೇ ಥರ ಈ ಸಾರಿನೂ ಸಹ ಚುನಾವಣೆಗೆ ಹೋಗಿದ್ದರಿಂದ ಲಾಸ್ಟು ಸೋಮವಾರ ಆರನೇ ತಾರೀಕು ಹತ್ತನೇ ತಿಂಗಳು ಇಪ್ಪತ್ತೈದನೇ ಇಸ್ವಿ ನಿರ್ದೇಶಕರುಗಳ ಆಯ್ಕೆಗೆ ಚುನಾವಣೆ ನಡೀತು. ಅದರಲ್ಲಿ ಮೂರು ಇನಾಮ್ನಸ್ ಆಗಿತ್ತು. ಇನ್ನು ಉಳಿದಿದ್ದು ಒಂಬತ್ತು ಸ್ಥಾನಕ್ಕೆ ಚುನಾವಣೆಗೆ ಹದಿನೇಳು ಜನ ಸ್ಪರ್ಧೆ ಮಾಡಿದರು. ಅದರಲ್ಲಿ ಒಂಬತ್ತು ಜನ ಆಯ್ಕೆಯಾಗಿ ಈ ದಿನ ಕಾರಣಾಂತರಗಳಿಂದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಗೆ ಚುನಾವಣೆ ನಡಿಬೇಕಾಯಿತು. ಅದರಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಎರಡೂ ಸ್ಥಾನಗಳು ಸಹ ನಮ್ಮ ಸುಧಾಕರ್ ಅಣ್ಣನವರ ಒಂದು ಸಿಂಡಿಕೇಟ್ ಅಂತ ಏನಿದೆ, ಆ ಒಂದು ಸಿಂಡಿಕೇಟ್ಗೆ ಎರಡೂ ಸ್ಥಾನಗಳು ದಕ್ಕಿರೋದು ತುಂಬ ಸಂತೋಷ ಆಗುತ್ತೆ. ಅದ್ರ ಪರವಾಗಿ ನಾನು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಮೊದಲಿಗೆ ಶುಭ ಅಭಿನಂದನೆಗಳನ್ನು ಹಾರೈಸುತ್ತಾ, ತಾಂಡ್ರಮರದಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಎಲ್ಲ ಸದಸ್ಯರಿಗೂ ಮತ್ತು ಗ್ರಾಮಸ್ಥರಿಗೂ ನನ್ನ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಜೊತೆಗೆ ಇಷ್ಟೆಲ್ಲ ಮಾಡೋದಕ್ಕೆ ಕಾರಣ ಆದಂಥ T P Munreddy, T G Devaraju, auto Muniraju, T V Mahesh ಮತ್ತು ಹೆಸರುಗಳು ಹೇಳ್ಕೊಂಡೋದ್ರೆ ತುಂಬ ಇದೆ. ಇವರೆಲ್ಲ ಶ್ರಮ ತುಂಬ ಇದೆ. ಈ ದಿನ ಎರಡೂ ಸ್ಥಾನಗಳನ್ನು ನಾವು ಗೆಲ್ಲಬೇಕು ಅಂದರೆ ತುಂಬ ಶ್ರಮ ಪಟ್ಟಿದ್ದಾರೆ. ಅವ್ರಿಗೆ ನಾನು ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಸಂಘನ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ ಇನ್ನು ಮುಂದೆ ಈ ಹಾಲು ಉತ್ಪಾದಕರು ಏನಿದ್ದಾರೆ ಅವ್ರಿಗೆ ಈಗ ಪ ಹೊಸದಾಗಿ ನೇಮಕಗೊಂಡಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ರೀತಿಯ ಸೌಕಲ್ ಸೌಕರ್ಯಗಳು ಮತ್ತು ಸವಲತ್ತುಗಳನ್ನು ಕೊಟ್ಟು, ಹಸುವಿಂದ ಹಾಲು ಯಾವ ರೀತಿ ಪ್ರೊಡ್ಯೂಸು ತಗೋಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಅರಿವು ಮೂಡಿಸಿ ಹೆಚ್ಚಿನ ರೀತಿಯಲ್ಲಿ ಹಾಲನ್ನು ಶೇಖರಣೆ ಮಾಡಿ ತಾಂಡ್ರಮರದಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಹೆಚ್ಚಾಗಿ ಲಾಭ ಬರೋಂಗೆ ಮಾಡಲಿ ಅಂತ ಅವ್ರಿಗೆ ಶುಭ ಹಾರೈಸುತ್ತಾ.